ಅಷ್ಟು ನೋವಿದೆ ಸರ್, ಇರೋಕ್ಕೂ ಆಗ್ತಿಲ್ಲ, ಭಾಳ ಕಷ್ಟ. ಅಷ್ಟು ನೋವನ್ನ ಕೊಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ.
ಒಂದು ಎರಡು ಎಂಬತ್ನಾಲ್ಕರಿಂದ ಮೂವತ್ತೆಂಟು ವರ್ಷ ದುಡಿಮೆ ಮಾಡ್ಕೊ ಬಂದೀನಿ ಅರಣ್ಯ ಇಲಾಖೆಯಿಂದ. ಕಾಡ್ಗೆ ಹೋದ್ರೆ ನಾವು ಮನೆಗೆ ಬರ್ತೀವಿ ಅನ್ನೋದು ನಮ್ಗೆ ನಂಬಿಕೆನೇ ಇಲ್ಲ.
ದುಡಿಯಕ ಭೂಮಿ ಇಲ್ಲ ಸರ್, ದುಡಿಯಕ ಭೂಮಿ ಇಲ್ಲ. ಗೇದ್ರೆ ಅದರಲ್ಲೇ ತಿನ್ಬೇಕು, ಅದರಲ್ಲೇ ಉಳ್ಬೇಕು. ನನ್ನ ಮಕ್ಕಳೆಲ್ಲ ಬೀದಿ ಪಾಲು. ಆರ್ ಎಫ್ ಮಧು ಎಂಬುವರು ಜಯದೇವದಲ್ಲಿ ಅಡ್ಮಿಟ್ ಆಗಿದೆ ಸರ್. ಅಷ್ಟೇ ಪರಿಸ್ಥಿತಿಯಲ್ಲಿ ನಾವು ಇದ್ದ ಸರ್. ಅವನು ಅಂತ ಕೆಲಸ ಮಾಡಿರೋದು, ಹುಲಿ ಬಾಯಿ ಸಿಕ್ಕ ಸಾಯಿಸ್ಬೇಕು ಅಂತ ಅವ್ರನ್ನ.
ದಲಿತರು ದಲಿತರು ದಲಿತರಿಗೆಲ್ಲ ಅನ್ಯಾಯ ಆಯಿತು ಅಂತಂದಾಗ ಎಲ್ಲಿದ್ದಾರಪ್ಪ ದಲಿತರುಗಳೇ? ನಾನು ಒಬ್ಬ ದಲಿತನೇ ಕೂಡ, ಎಲ್ಲಿ ನನಗೆ ನ್ಯಾಯ ಸಿಗ್ತದೆ? ಎಲ್ಲಿಗೂ ಇದ್ದಾರೆ ಸಂಘ ಸಂಸ್ಥೆಗಳು ಎಲ್ಲ ಹೋಗ್ಬಿಟ್ಟಿದ್ದಾರೆ. ನೀವೆಲ್ಲ ಬರೀ ದುಡ್ಡುಗೋಸ್ಕರ ಮಾರಾಟ ಮಾಡ್ಕೊಳ್ಳೋದೆಲ್ಲ ನ್ಯಾಯ ಸಿಕ್ಕಲ್ಲ ಬಡವನಿಗೆ.
ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಹಿಂದಿನ ಸರ್ಕಾರ ಇತ್ತಲ್ಲ, ಮುಖ್ಯಮಂತ್ರಿ ಅವರು.
ಅಂತಲೇ ಬರ್ತಾ ಇದ್ದಾವೆ. ನಮ್ಮದು ಇನ್ವೆಸ್ಟಿಗೇಷನ್ ಜನ.
ಪ್ರದೇಶದಲ್ಲಿ ಕೆಲವು ಬೆಳೆಗಳು ಬೆಳೆದು ನಿಂತಿದೆ. ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ತಾಲೂಕುಗಳನ್ನ ಬರಗಾಲ ಪ್ರದೇಶ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಕಾರಣ, ಈ ವರ್ಷ ಮಳೆ ಬೀಳಿಲ್ಲ. ಕೆಲವೆಲ್ಲ ರೈತರು ನಾವು ಮಾರ್ಗದರ್ಶನ ಕೊಟ್ಟು ಕೂಡ ಕೆಲವು ಬೆಳೆಗಳನ್ನ ಮೇಲ್ದಂಡೆ ಯೋಜನೆಯಲ್ಲಿ ಕೆಲವು ಕಡೆ ಈಗಾಗಲೇ ನಮ್ಮ ಭತ್ತದ ಬೆಳೆ ಮುಗಿದಿದೆ. ಬಹಳ ಜನ ಮೆಣಸಿನಕಾಯಿ ಹಾಕೊಂಡು ಕೂತಿದ್ದಾರೆ. ಕೈಲಿಡಿದು ನೂರ ಐವತ್ತು ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲೂ ಕೂಡ ಈ ಬೆಳೆ ಒಂದೊಂದು ಪಾಕೆಟ್ ಅಲ್ಲಿ ಸುಮಾರು ಹಾಕೊಂಡಿದ್ದಾರೆ. ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ನಷ್ಟ ಆಗ್ಬೋದು ಅಂತ ಹೇಳಿ ಆ ರೈತರು ಎಲ್ಲ ದೊಡ್ಡ ಪ್ರತಿಭಟನೆ ಮಾಡ್ತಾರೆ. ನಮ್ಮ ಜಿಲ್ಲಾ ಮಂತ್ರಿಗಳು ಬಾಗಲಕೋಟೆ, ಯಾದಗಿರ್ ಮತ್ತು ಶಾಸಕರು, ಅದು ಸಂಬಂಧಪಟ್ಟಂತ ಶಾಸಕರು ನಿನ್ನೆ ಯಶವಂತಗೌಡ ಪಾಟೀಲು ಇರ್ಬೋದು, ಅಪ್ಪಾಜಿ ನಾಯಕ್ ಇರ್ಬೋದು, ಶರಣ ಶರಣಗೌಡ ಪಾಟೀಲು, ಇವರು Monappa, Appaji Nadagouda, M L C Puja, Kariyamma ಮತ್ತು ನಮ್ಮ ತಿಮ್ಮಾಪುರ್ ಎಲ್ಲ ಕೂಡ ಪಾಲ್ಗೊಂಡಿದ್ರು. ಮತ್ತು ರೈತ ಸಂಘಟನೆ ಎಲ್ಲ ನಾಯಕರುಗಳು ಕೂಡ ಪಾಲ್ಗೊಂಡಿದ್ರು ಸಭೆಯಲ್ಲಿ. ನಮ್ಮ ಮಂತ್ರಿಗಳು ಕೂಡ ಇದ್ರು, ಇಬ್ಬರು ಮಂತ್ರಿಗಳು ಕೂಡ ಇದ್ರು, ಶಿವಾನಂದ ಪಾಟೀಲ್ ಕೂಡ ಇದ್ರು. ನಿನ್ನೆ ರಾತ್ರಿ ನಾನು ತಡರಾತ್ರಿ ಅವ್ರ ಜೊತೆ ಎಲ್ಲರ ಕೂಡ ನಾನು ಮೀಟಿಂಗ್ ಮಾಡಿದೆ ಮತ್ತು ನಮ್ಮ ಅಧಿಕಾರಿಗಳ ಹತ್ರ ಕೂಡ ನಾನೆಲ್ಲ ಚರ್ಚೆ ಮಾಡಿದೆ. ಕುಡಿಯೋ ನೀರಿಗೆ ಬಹಳ ದೊಡ್ಡ ತೊಂದರೆ ಆಗುವಂತ ಒಂದು ಪರಿಸ್ಥಿತಿ ಇದೆ.
ಬಟ್ ಅವರು ಬಹಳ ಒತ್ತಡ ಮಾಡ್ತಾ ಇದ್ದಾರೆ. ಅದಕ್ಕೆ ಆಫೀಸ್ ಇವರು ರೈತರು ಹೋಗಿ ಆ ಕಚೇರಿ ಮುಂದೆನೆ ಗುಂಡಿ ತೋಡ್ಕೊಂಡು ಗುಂಡಿ ಒಳಗಡೆ ಕೂತ್ಕೊಂಡು ನಾನು ಹೇಳಿದ್ರೆ ಈ ಥರ ಎಲ್ಲ ಸರ್ಕಾರಕ್ಕೆಲ್ಲ ನೀವೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇದೆಲ್ಲ ಒಳ್ಳೇದು ಅಲ್ಲ. ರೈತರಂದ್ರೆ ಧೈರ್ಯ ಎದುರಿಸ್ಬೇಕು. ರೈತರು ಸರ್ಕಾರನ ಈ ರೀತಿ ಗುಂಡಿ ಬಗ್ಕೊಂಡು ಕೆ ಜೆ ಸಿ ಬಿಲಿ ಕೂತ್ಕೊಂಡು ನಮ್ಮನ್ನು ಮುಚ್ಚಬಿಡಿ ಅಂತ ಅಂದ್ರೆ ಯಾವ ಸರ್ಕಾರ ಕೂಡ ಯಾರನ್ನೂ ಮುಚ್ಚಕ್ಕೆ ಹೋಗುದಿಲ್ಲ, ನಾವು ಮುಚ್ಚಕ್ಕೆ ಹೋಗುದಿಲ್ಲ. ನೀವು ನಿಮ್ಗೋಸ್ಕರ ನಮ್ಮ ಸರ್ಕಾರ, ನೀವು ತಂದಿದ್ದೀರಿ ಸರ್ಕಾರನ, ಸರ್ಕಾರ ನಿಮ್ಗೋಸ್ಕರ ಇದೆ. ನಾವ್ಯಾರು ಸ್ವಂತಕ್ಕೆ ಯಾರು ನೀರನ್ನ ನಾವು ಉಪಯೋಗಿಸ್ಕೊಳ್ಳೋದು, ಕುಡಿಯೋ ನೀರಿಗೆ ಪ್ರಾತಿನಿಧ್ಯ ಕೊಡಲೇಬೇಕಾಗ್ತದೆ, ಅದನ್ನ ನಾವು ಮಾಡಿದ್ದೀವಿ. ಆದರೆ ಒಟ್ಟಾರೆ ನಾವು ಕಳೆದ ವರ್ಷ ಇದೇ ಸಮಯದಲ್ಲಿ ನೀರಿನ ಸಂಗ್ರಹಣೆ ಹೋಲಿಕೆ ಮಾಡಿದ್ರೆ ಬರೀ ಫಿಫ್ಟಿ ಪರ್ಸೆಂಟ್ ಮಾತ್ರ ಈ ಸತಿ ಇದೆ. ಹೋದ ಸತಿ ಟಿ ಎಂ ಸಿಗೂ ಈ ಟಿ ಎಂ ಸಿಗೂ ಫಿಫ್ಟಿ ಪರ್ಸೆಂಟ್ ಮಾತ್ರ ಇದೆ. ಇವತ್ತು ಮುಂದೆ ಬೇಸಿಗೆಗೆ ಬಹಳ ದೊಡ್ಡ, ನಾವಿನ್ನ ಜನವರಿ ಮೊದಲನೇ ಭಾಗದಲ್ಲಿದ್ದೇವೆ, ಇನ್ನ ಜೂನ್ ಗಂಟ ಹೋಗ್ತೀವಿ. ಜೂನ್ ಗಂಟ ನಾವು ಮಳೆ ಎಲ್ಲಿ ಬ ಯಾವಾಗ ಬರ್ತದೆ, ಏನ್ ಬರ್ತದೆ ಅಂತ ಹೇಳಿ ಆ ಭಾಗದಲ್ಲಿ ನಾವು ನಿರೀಕ್ಷೆ ಮಾಡೋದು ಬಹಳ ಕಷ್ಟ ಇದೆ. ಕುಡಿಯೋ ನೀರು ಬಹಳ ಬೇಕಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ನಾವೆಲ್ಲ ನಮ್ಮ ಈ ಯೋಜನೆ ವ್ಯಾಪ್ತಿಯ ಅಚ್ಚುಕಟ್ಟು ಪ್ರದೇಶದ ರೈತರ ಜೊತೆ ಚರ್ಚೆ ಮಾಡಿದ್ದೇನೆ, ಜನಪ್ರತಿನಿಧಿಗಳು ಮಾಡಿದ್ದೇನೆ, ಅಧಿಕಾರಿಗಳ ಹತ್ರ ಮಾಡಿದ್ದೇನೆ. ಇದು ನಾವು ಏನೇ ನೀರು ಬಿಟ್ಟರು ಆ ನೀರು ಕೊನೆ ಭಾಗಕ್ಕೆ ತಲುಪ್ತದೆ ಅನ್ನೋದು ಬಹಳ ದೊಡ್ಡ ಜವಾಬ್ದಾರಿ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಡಿ ಸಿ ಅವರು ಹೇಳ್ತಾ ಇದ್ದೀನಿ, ವಿಶೇಷವಾಗಿ ನಮ್ಮ ಜನಪ್ರತಿನಿಧಿ ರೈತ ಮುಖಂಡರಿಗೆ ಹೇಳ್ತಾ ಇದ್ದೀನಿ. ನಾವು ಓಪನ್ ಮಾಡಿದ ಅಂದ ತಕ್ಷಣ ಮಧ್ಯ ಹೋಗಿ ನೀರು ತೆಗೆದುಕೊಂಡು ಹೋದ್ರೆ ಅದು ಯಾವ ಕಾರಣಕ್ಕೂ ನೀರು ಅಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಇಲ್ಲ, ಈ ಸಾಧ್ಯ ಇಲ್ಲ. ಅದಕ್ಕೆ ಜನಪ್ರತಿನಿಧಿಗಳು, ರೈತರೇ ಇದನ್ನ ಕಾಪಾಡಬೇಕು. ಈ ನೀರನ್ನು ನಾವು ಕೆಲವು ನೀರು, ಕೆಲವು ಇರುವಂತ ನೀರನ್ನ, ಕುಡಿಯೋ ನೀರನ್ನ ಗಮನದಲ್ಲಿಟ್ಕೊಂಡು ಒಂದು ಲಾಸ್ಟ್ ರಿಸಾರ್ಟ್ ಅಂತ ಹೇಳಿ ನೀರನ್ನ ಬಿಡಬೇಕು ಅಂತ two point seven five T M C ನೀರನ್ನ ಬಿಡಬೇಕು ಅಂತೇಳಿ ಈ ಗಂಟೆಯಿಂದ ಈಗೇನು ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ಹತ್ತು ನಿಮಿಷದಿಂದ ಆ ನೀರು ಓಪನ್ ಆಗ್ತದೆ, ಗೇಟ್ ಓಪನ್ ಆಗ್ತದೆ. ಆ ನೀರನ್ನ ಅದು ಎಷ್ಟು ದಿನ, ಎರಡು ದಿನಕ್ಕೆ ಹೋಗ್ಬಿಡ್ತದೋ ಮೂರು ದಿನಕ್ಕೆ ಹೋಗ್ಬಿಡ್ತದೋ, ಆ ಕೊನೆವರೆಗೂ ರೈತರು ಯಾರು ನೀವು ಹೋರಾಟ ಮಾಡ್ತಾ ಇದ್ರಿ, ಯಾರು ಜನಪ್ರತಿನಿಧಿಗಳು ಹೇಳ್ತಾ ಇದ್ರಿ, ನೀವೇ ಸರಿಯಾದಂತ ಯಾರಿಗೆ ತೊಂದರೆ ಆಗಿದೆ, ಯಾರ ಮೆಣಸಿಕಾಯಿಗೆ ತೊಂದರೆ ಆಗಿದೆ, ಆ ರೈತರಿಗೆ ಮಾತ್ರ ನೀರು ತಲುಪಿಸ್ಲಿಕ್ಕೆ ನೀವೇ ಇದು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನ ನಿಮ್ಮ ಮೇಲೆ ಇಟ್ಟು ನಿಮ್ಮನ್ನ ನಂಬಿ ನಿಮ್ಮನ್ನ ಬದುಕಿಸಿ, ನಮ್ಗೆ ಗೊತ್ತಿದೆ ರೈತರಿಗೆ ಸಂಬಳನೇ ಇಲ್ಲ, ಪ್ರಮೋಷನ್ ಇಲ್ಲ, ಪೆನ್ಷನ್ ಇಲ್ಲ, ಯಾವುದು ಇಲ್ಲ ಅಂತ ನಮ್ಗೆ ಗೊತ್ತಿದೆ.
ಇವತ್ತು ಅವನ ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆನೂ ಸಿಗ್ತಾ ಇಲ್ಲ ಅಂತ ಕೂಡ ಗೊತ್ತಿದೆ. ಅದೇ ಇದು ಮೆಣಸಿನಕಾಯಿ ಬೆಳೆ ಇದೆ, ಭತ್ತ ಎಲ್ಲ ಯಾರು ಹಾಕೊಳ್ಳೋಕ್ ಈಗ ನೀರಿಲ್ಲ ಅಂದ್ಮೇಲೆ ಯಾರು ಯಾರು ಹಾಕೊಳ್ಳಿಕ್ಕೆ ಇದು ತಗೊಳ್ಳಲ್ಲ. ಯಾರು ಆ ಟೌ ಇದನ್ನ ಭತ್ತ ಹಾಕಿಲ್ಲ, ಯಾರು ಹಾಕಿಲ್ಲ. ನಾವು ಅದೆಲ್ಲ ರಿಪೋರ್ಟ್ ಎಲ್ಲ ತರಿಸ್ಕೊಂಡಿದ್ದೀನಿ. ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಕೂಡ ನಿನ್ನೆ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಸೊ ರೈತರ ಗಮನದಲ್ಲಿ ಇಟ್ಕೊಂಡು ಇದನ್ನ ನೀವು ಬೇರೆ ಕಡೆ ರೈತರೆಲ್ಲ ಇದನ್ನ ಮಂಡ್ಯದವ್ರು ಒಂದ್ ಕಡೆ ಆಯ್ತು, ಬರೋಬ್ಬರ ಬನ್ನಿ ಬನ್ನಿ. ಸೊ ಮಂಡ್ಯದ ಆಯ್ತು, ಕೊನೆಗೆ ಹೆಂಗೋ ಮಂಡ್ಯದ ರೈತರನ್ನ ನಾವು ರಕ್ಷಣೆ ಮಾಡಿದ್ವಿ. ಅವ್ರು ಯಾವ ಕೆ ಆರ್ ಎಸ್ ನೀರನ್ನ ಬಿಡದೆ ನಾವು ನಮ್ಮ ಕಡೆ ನೀರನ್ನೆಲ್ಲ ಬಿಟ್ಬಿಟ್ಟು ಅರ್ಕಾವತಿ ಪ್ರದೇಶದ ನೀರನ್ನೆಲ್ಲ ಬಿಟ್ಟು ಬೇರೆ ಕಡೆ ಬಿಟ್ಟು ರಕ್ಷಣೆ ಮಾಡೋದು ಅದಾಯ್ತು, ಮುಗಿದ ಕತೆ. ಈಗ ಇದೊಂದಿದೆ. ಈ ಮಧ್ಯೆ ಭದ್ರಾದು ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ಒಂದು ಮಟ್ಟಕ್ಕೆ ನಿಭಾಯಿಸಿದ್ರು. ಸೊ ದಯವಿಟ್ಟು ನಾನು ಎಲ್ಲ ರೈತರುಗಳಿಗೆ, ನಮ್ಮ ಜನಪ್ರತಿನಿಧಿಗಳಿಗೆ ನಾನು ಮನವಿ ಮಾಡಿಕೊಂಡು, ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ನೀವೇ ಸಹಕಾರ ಮಾಡಬೇಕು. ಎಲ್ಲರಿಗೂ ಬೇಕು ಬೆಳೆ, ಎಲ್ಲರಿಗೂ ಬೇಕು ಇದು ಬದುಕು. ಸೊ ಇವತ್ತು ನಾನು ನಿನ್ನೆ ಮೀಟಿಂಗ್ನ ಹಿನ್ನೆಲೆಯಲ್ಲಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಈ ಯಾದಗಿರಿ, ರಾಯಚೂರು, ಕೆಲವು ಬಾಗಲಕೋಟೆ ಇದೆಲ್ಲ ಏನಿದೆ ನೂರ ಎಪ್ಪತ್ತು ಕಿಲೋಮೀಟರ್ ಒನ್ ಸೆವೆಂಟಿ ಕಿಲೋಮೀಟರ್ ನೀರು ತಲುಪಬೇಕಾಗ್ತದೆ. ಸೊ ಅಲ್ಲಿ two point seven five T M C ಬಿಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇದನ್ನೆಲ್ಲ ನಾನು ಫಸ್ಟ್ ಡೀಟೇಲ್ಸ್ ಎಲ್ಲ ತಮ್ಮದು ನಾನು ಇದು ಇವತ್ತು ನಿನ್ನೆ ರಾತ್ರಿ ತಡರಾತ್ರಿ ನಡೆದಂತ ಸಭೆ. ನಾನು ಆ ಒಂದು ಕೆಲವು ಝೂಮಲ್ಲಿ ಬಂದಿದ್ರು, ಕೆಲವರೆಲ್ಲ ಫಿಸಿಕಲ್ ಆಗಿ ಬಂದು ರಾತ್ರಿ ಅಟೆಂಡ್ ಮಾಡಿದ್ದಾರೆ. ಯಾಕೆ ನಾನು ನಾಳಿದ್ದು ಮಾಡಬೇಕು ಅಂತಿದ್ದೆ, ನಾಳಿದ್ದು ಲೇಟ್ ಆಗ್ತದೆ ಅಂತ ಹೇಳಿದ್ರು. ನಾನು ಶಿವಣ್ಣನ ಹೋಗೋ ಕಾರ್ಯಕ್ರಮ ಇದೆ. ಸೊ ಆ ದೃಷ್ಟಿಯಿಂದ ಈ ತೀರ್ಮಾನವನ್ನ
ಎಷ್ಟು ಸಂಗ್ರಹ ಇದೆ ಸರ್? ನೀರಿನ ಸಂಗ್ರಹ ಎಷ್ಟಿದೆ? ಏನಾದ್ರು
ನೀರಿನ ಸಂಗ್ರಹ ನೋಡಿ, ಒಟ್ಟು ನಲವತ್ತೇಳು ಟಿ ಎಂ ಸಿ ಇದಕ್ಕೆ ಈ ಒಂದು ಆಲ್ಮಟ್ಟಿ ನಾರಾಯಣಪುರಂ ಸೇರಿ ಇರುವಂತದ್ದು ಅವೈಲಬಲ್. ಡ್ರಿಂಕಿಂಗ್ ನೀರು ಕುಡಿ ಮತ್ತು ಎವಾಪರೇಷನ್ ಲಾಸ್ಗೆ ಮೂವತ್ತೆಂಟು ಪಾಯಿಂಟ್ ಏಳು ಟಿ ಎಂ ಸಿ ಬೇಕು. ವಾಟರ್ ರಿಕ್ವೈರ್ಡ್ ಅದರ ಬೇರೆ ಇದಕ್ಕೆ ಮೂರು ಟಿ ಎಂ ಸಿ ಮೂರು ಪಾಯಿಂಟ್ ನೈನ್ ಟಿ ಎಂ C ಬೇಕು. ಇದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಲಾಸ್ ಆಲ್ಮಟ್ಟಿ ಟು ನಾರಾಯಣಪುರಕ್ಕೆ ನಾವು ನೀರು ಅಲ್ಲಿಗೆ ಬಿಡುಗಡೆ ಮಾಡಿ ಈ ಇದಕ್ಕೆ ತುಂಬಿಸ್ಬೇಕಾದ್ರೆ ಒಂದೂವರೆ ಟಿ ಎಂ ಸಿ ಲಾಸ್ ಆಗುತ್ತೆ.
ಹ್ಮ್.
ಇನ್ನು ಎರಡು ಪಾಯಿಂಟ್ ಎಂಟು ಟಿ ಎಂ ಸಿ ನೀರನ್ನ ನಾವು ಹಿಂದೆ ಏನಾಗ್ತದೋ ಗೊತ್ತಿಲ್ಲ. ಸೊ ನಾವು ಏನೇ ಇವರ ಒತ್ತಡ ತಡಿಲಾರ್ದೆ ಸೊ ಎರಡು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನ ಬಿಡಬೇಕು ಅಂತ ತೀರ್ಮಾನ ಮಾಡಿ.
ಸರ್, ಇನ್ನೂ ನಾಲ್ಕು ತಿಂಗಳಿದೆ,
ನಾಲ್ಕಲ್ಲಪ್ಪ, ಆರು ತಿಂಗಳು ಆ ಭಾಗದಲ್ಲಿ.
ಆರು ತಿಂಗಳು ಭಾಗದಲ್ಲಿದೆ. ಸೊ ಹೇಗೆ ಮೇಂಟೈನ್ ಮಾಡ್ತೀರಿ ಸರ್?
ಅದಕ್ಕೆ ಹೇಳ್ತಾ ಇರೋದು, ಈಗ ಮೂವತ್ತೆಂಟು ಟಿ ಎಂ ಸಿ ಅಲ್ಲಿ ಸ್ಟ್ಯಾಂಡಿಂಗ್ ಇರ್ತದೆ.
ಹ್ಞೂ
ಅದರಲ್ಲಿ ನಾವು ಡ್ರಿಂಕಿಂಗ್ ಮತ್ತು ಬೇರೆ ಬೇರೆ ಇದಕ್ಕೆ evaporation loss, tank filling, back water usage ಇದಕ್ಕೆಲ್ಲ ನಾವು ಗಮನದಲ್ಲಿಟ್ಕೊಂಡು it is the last decision. ಬೇರೆ ಏನಿಲ್ಲ. ಈ ರೈತರು ಜಗಳ, ಹೋರಾಟ, ಪ್ರತಿನಿಧಿಗಳು, ನಮ್ಮ ಮಂತ್ರಿಗಳೆಲ್ಲ ನನ್ನ ಎದೆ ಮೇಲೆ ಕೂತಿದ್ದಾರೆ. ಶಿವಾನಂದ ಪಾಟೀಲು, ಇವರು, ಅವರು ಎಲ್ಲ ಎಮ್ ಎಲ್ ಎಗಳೆಲ್ಲ, all party M L S ಪಾಪ ಪಾರ್ಟಿಸಿಪೇಟ್ ಮಾಡೋದು. ಜನತಾದಳದ ನಮ್ಮ ಶಿವನಗೌಡ ಪಾ ಇವರು ಶರಣಗೌಡ ಪಾಟೀಲು, ಕರಿಯಮ್ಮ, ಬಿಜೆಪಿ ಎಮ್ ಎಲ್ ಎಗಳು, ಕಾಂಗ್ರೆಸ್ ಎಮ್ ಎಲ್ ಎಗಳು ಎಲ್ಲ ಸೇರಿದ್ರು. ಎಲ್ಲರ ಹತ್ರ ಚರ್ಚೆ ಮಾಡಿ ಮೂರು ಜನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಹತ್ರ ಚರ್ಚೆ ಮಾಡಿದ್ದೀನಿ, ತಿಮ್ಮಾಪುರ, ಇವರು ಮತ್ತು ಶಿವಾನಂದ ಪಾಟೀಲ್ ಎಲ್ಲ ಸೇರಿ ಚರ್ಚೆ ಮಾಡಿಬಿಟ್ಟು ಈ ತೀರ್ಮಾನಕ್ಕೆ, ಅಧಿಕಾರಿಗಳ ಹತ್ರ ಮಾತಾಡಿ ಎಲ್ಲ ಈ ತೀರ್ಮಾನಕ್ಕೆ ಬಂದಿದ್ದೀವಿ.
ಸರ್, ಇದನ್ನು ಮಾನಿಟರ್ ಮಾಡೋದಕ್ಕೆ ಏನಾದ್ರು ಬೇರೆ ವ್ಯವಸ್ಥೆ ಇದೆ ಸರ್?
ಅದಕ್ಕೆ ಹೇಳ್ತಾ ಇದ್ದೀನಿ, ಮಾನಿಟರ್ ಮಾಡಕ್ಕೆ ನಾವು ಪೊಲೀಸ್ನ ಉಪಯೋಗಿಸಕ್ ಆಗಲ್ಲ. ಪೊಲೀಸ್ ಉಪಯೋಗಿಸ್ಕೊಂಡ್ರೆ ಯಾರೋ ಏನೋ ಗಲಾಟೆ ಮಾಡ್ತಾರೆ, ಒಂದು ಕೋಲ್ ಬೀಸಿದ ತಕ್ಷಣ ರೈತರ ಮೇಲೆ ನೀವು ಲಾಠಿ ಚಾರ್ಜ್ ಮಾಡಿದ್ರಿ ಅಂತ ಅದೊಂದು ಶುರು ಮಾಡ್ತಾರೆ. ಅದಕ್ಕೆ ನಾನು ಜನಪ್ರತಿನಿಧಿಗಳಿಗೆ, ರೈತ ಸಂಘಟನೆಯವರಿಗೆ ಹೇಳ್ತಾ ಇದ್ದೀನಿ, ನೀವೇ ಪೊಲೀಸ್ ಆಗ್ಬೇಕು, ನೀವೇ ಮಾನಿಟರ್ ಮಾಡಬೇಕು. ಅಲ್ಲಿ ಮಧ್ಯ ನಾವು ನೀರು ಬಿಟ್ಟು ನೂರ ಎಪ್ಪತ್ತು ಕಿಲೋಮೀಟರ್ ಹೋಗ್ಬೇಕು, ನಾಲ್ಕು ದಿನ ಬೇಕಾ ನೀರು ಹರಿಬೇಕಾದ್ರೆ. ಅದೇ ಅದ್ರ ಮಧ್ಯ ಅವನ ಇದನ್ನ ಟ್ಯೂಬ್ನ ಓಪನ್ ಮಾಡ್ಕೊಂಡ್ಬಿಟ್ರೆ,
ಅಷ್ಟೇ.
ನಾನು ಸಣ್ಣ ಬೆಳೆ ಹಾಕೋಬಿಡೋಣ, ಎರಡು ತಿಂಗಳು ಬೆಳೆ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ಬಿಟ್ರೆ ಏನ್ ಮಾಡೋದು? ಬಹಳ ಕಷ್ಟ ಇದೆ. ಅದಕ್ಕೆ ನಾನು ರೈತರಿಗೆ ಹೇಳ್ತಾ ಇದ್ದೀನಿ, ರೈತರ ನಾಯಕರಿಗೆ ಹೇಳ್ತಾ ಇದ್ದೀನಿ, ನೀವೇ ಪೊಲೀಸ್ ಆಗ್ಬೇಕು, ನೀವೇ ಇದನ್ನ ರಕ್ಷಣೆ ಮಾಡ್ಕೊಂಡು ನಿಮ್ ಕೆಲಸ ನೀವು ಮಾಡ್ಬೇಕು. ನಮ್ಮ ಅಧಿಕಾರಿಗಳು ಮಾಡ್ಬೋದು, ನಾನು ಇಲ್ಲ ಅಂತಲ್ಲ ಹೇಳಿದ್ವು ನಾವು, ಬಟ್ ಅವರು ಜಗಳ ಮಾಡಕ್ಕಾಗ್ತದೆ ನಮ್ಮ ಅಧಿಕಾರಿಗಳು?
ಹ್ಞೂ
ಒಂದೇನಾದ್ರು ಹೆಚ್ಚಿಗೆ ಮಾತಾಡೋದು ಅದ್ರ ಮೇಲೆ ನೀವು ಪೊಲೀಸ್, ನೀವು ಪ್ರೆಸ್ ಅವರು ಅದನ್ನೇ ಒಂದು ದೊಡ್ಡ ಮಾಡ್ತಾರೆ.
ಸರ್, ಈಗ ಈ ಥರ ಕಷ್ಟ ಬಂದಾಗಿಲ್ಲ ನೀರಾವರಿ ವಿಚಾರದಲ್ಲಿ ಈ ನದಿ ಜೋಡಣೆಯ ವಿಚಾರ ಮುನ್ನೆಲೆಗೆ ಬರ್ತಾನೆ ಇದೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ನದಿ ಜೋಡಣೆಯ ವಿಚಾರವನ್ನ ಹಲವು ಮಂದಿ ಶಾಸಕರು ಪ್ರಸ್ತಾಪ ಮಾಡಿದ್ರು.
ನೋಡಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಈಗಾಗಲೇ ಮೀಟಿಂಗ್ ಅಲ್ಲಿ ಮಾಡ್ತಾ ಇದೆ. ಅದು ದೊಡ್ಡ ಸ್ಕೀಮ್. ಈಗ ನಾನು ಅದನ್ನು ಡೈವರ್ಟ್ ಮಾಡೋದಿಲ್ಲ, ಈ ಈ ಇದರಲ್ಲಿ ನಾನು ಡೈವರ್ಟ್ ಮಾಡೋದಿಲ್ಲ. ಅದೊಂದು ದೊಡ್ಡ ಮೀಟಿಂಗ್ ನಡೀತಾ ಇದೆ. ನಾಳೆ ನಾಳಿದ್ದು ಎಲ್ಲ ನಮ್ಮ ಸೆಂಟ್ರಲ್ ಟೀಮೇ ಇಲ್ಲಿ ಬೆಂಗಳೂರು ಬರ್ತಾ ಇದೆ.
ಹ್ಮ್
ನಮ್ಮೆಲ್ಲ ಎಂ ಪಿಗಳ ಟೀಮ್ ಇದೆ.
ಹ್ಮ್
ಕಾವೇರಿ ನೋಡಲಿಕ್ಕೆ, ಇಲ್ಲಿ ಮೀಟಿಂಗ್ ಮಾಡಲಿಕ್ಕೆ, ಇರಿಗೇಷನ್ ಸಂಬಂಧಪಟ್ಟಂತೆ ಒಂದು ಟೀಮು, ಹದಿನೇಳು ಹದಿನೆಂಟು ಜನ ಎಂ ಪಿಸ್, ಮೂವತ್ತು ಜನ ಎಂ ಪಿಸ್ ಇಲ್ಲಿ ಬರ್ತಾ ಇದ್ದಾರೆ. ನೋಡೋಣ, ನೀವೆಲ್ಲ ನಿಮ್ಗೆಲ್ಲ ಭೇಟಿ ಮಾಡಿಸ್ತೀನಿ, ನಿಮ್ಗೆಲ್ಲ
ಏನ್ ಸರ್, ಕಾವೇರಿ ಜಲಾನಯನ ಮಾತ್ರನಾ ಅಥವಾ?
ಒಟ್ಟಾರೆ ನಮ್ಮ ನೀರಾವರಿ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಟೀಮ್ ಬರ್ತಾ ಇದೆ.
ರಾಜ್ಯದ
ಎಂ ಪಿ ಸ್ಟೀಮ್ ಅವ್ರ ಕಮಿಟಿ ಬರ್ತಾ ಇದ್ದಾರೆ. ಸೊ ಅದ್ರ ಮುಂದೆ ಎಲ್ಲ ಪ್ರಸ್ತಾವನೆ ಮಾಡ್ತೇನೆ.
ಫೆಬ್ರವರಿ ಬಜೆಟ್ ಆಗ್ಬೋದು ಸರ್. ಕೃಷ್ಣ ಮೇಲ್ದಂಡೆಗೆ ಏನಾದ್ರು ಹೆಚ್ಚುವರಿ ಅಮೌಂಟ್ ಕೊಟ್ಟು ಅದನ್ನ.
ಚೀಫ್ ಮಿನಿಸ್ಟರ್ ಮಾತಾಡ್ತೇನೆ.
ಅಲ್ಲ, ನಿಮ್ಮ ಇಲಾಖೆಯಿಂದ ಏನಾದ್ರು ಪ್ರಸ್ತಾವನೆ?
ನಾವೇನ್ ಕೊಡ್ಬೇಕು ನಮ್ಮ ಪ್ರಸ್ತಾವನೆ ಸಲ್ಲಿಸ್ತೀವಿ. ಸೊ ಬಹಳ thanks. So ನೀವು ಸ್ವಲ್ಪ ರೈತರಿಗೆಲ್ಲ ಸ್ವಲ್ಪ ಜಾಸ್ತಿ ಅವ್ರ ಮೇಲೆ ಜವಾಬ್ದಾರಿ ಫಿಕ್ಸ್ ಮಾಡಿ. ನೀವು ನಿಮ್ಗೆ ನಾನು ಎಷ್ಟೇ ಕೇಳೋದಷ್ಟೇ, ರೈತರು ನಮ್ಮ ಪೊಲಿಟಿಕಲ್ ಮುಖಂಡರು, ನೀವೇ ಅವ್ರ ಮೇಲೆ ಜವಾಬ್ದಾರಿಯನ್ನು ಫಿಕ್ಸ್ ಮಾಡಿ. ಮತ್ತೆ ನೀವೆಲ್ಲ ಟಿವಿ ತೋರಿಸಿದ್ರಿ, ನಾವು ಗುಂಡಿ ಹೊಡಿತಾ ಇರೋದು, ಜೆ ಸಿ ಬಿ ತಂದಿಸೋದು, ಆಫೀಸ್ ಆಫೀಸ್ ಕೊಡ್ತಿದ್ರು, ಒಳಗಡೆ ಕೂತ್ಕೊಂಡ್ಬಿಟ್ಟವ್ರು, ಅವರು ಮುಚ್ಕೊಂಡ್ಬಿಡೋದು
ಆ ಭಾಗಕ್ಕೆ ಏನಾದ್ರು ಭೇಟಿ ಕೊಡ್ತೀರಾ ಸರ್ ರೈತರ ಸಮಾಧಾನಕ್ಕೆ?
ಎಲ್ಲ. ಆಮೇಲೆ next point, but I will not yield to this type of pressure.
Hmm.
But ನಮ್ಮ ಎಮ್ ಎಲ್ ಎಸ್ ಎಲ್ಲ ಜಿಲ್ಲೆ ಇಶ್ಯೂ ಹೇಳಿದ್ದಾರೆ, ನಮ್ಮ ಮಂತ್ರಿಗಳು ಎಲ್ಲ ಹೇಳಿದ್ದಾರೆ, ಅವ್ರಿಗೂ ಗೊತ್ತಿದೆ ವಾಸ್ತವಾಂಶ ಪರಿಸ್ಥಿತಿ ನಮ್ಮೆಲ್ಲ ಹೇಳಿದ್ದಾರೆ. ನಾವು ಅದು ಗೌರವ ಕೊಡ್ತೀವಿ ಅಷ್ಟೇ. Thank you. So today, yesterday night I had a very midnight meeting with all the legislators and uh, all the leaders of the farmer community of uh, North Karnataka, Gulbarga, Yadgir, Bagalkot, Bijapur and Raichur. There is a big uh, crop uh, loss issue, especially on chili crop. Chili crop. We don't have water. I think in the last, compared to last year, we have less of fifty percent less water. They are demanding that their crops, chili crop, will be lost about more than two thousand crores. They will have to lose for the entire crop. So I had a meeting with them. We don't have water, but still keeping the drinking water and uh, evaporation in issue. Uh, the government of Karnataka, after discussing with my district ministers and my three district ministers who are the chairmen of that uh, water usage committee, and with legislators and with my officials, I have decided to release about uh, two point seven five T M C of water. This will be the last resort, and I appeal to the farmers and the political leaders of all parties to protect this water. It should be used for the purpose of what we are living, that is to protect the chili crop.
So they have to use this only for the chili crop and uh, they should be benefit out of it. Though there is a very big crisis in the state of water, you know that the highest number of uh, taluks, more than two hundred plus taluks have been declared as drought, and almost ninety-two percent of the other uh, taluks in this area also have been declared as the drought areas. So I hope that uh, every farmer and every leader will be accountable for this. Though my officers can't uh, control the farmer city, farmer association, they are just going wild, they are creating all nuisance front of the offices. But still we doesn't want to harm them, we know their interest. But still we have decided, taking everything in the larger interest, we have decided to leave two point seven five T M C of water. After this, there will be no water available until the rains come uh, to Karnataka. Thank you.
Sir Sir
So one last question. On January twenty-two, will you be going for Ram Mandir inauguration, sir? On January twenty-two?
See, I have not been invited. Either my chief minister has not been invited. I could read in the press, my Congress president has been invited, but the party will take a call. I'm a Shiv, I'm a Hindu, I'm a Ram Bhakt, I'm a Hanuman Bhakt. We all pray from here. See, we have kept all Shiva, Hanuman here. All, all, all mandirs we have in ourselves, within our heart. So there is nothing to do politicalize here. Uh, they are, uh, R S S people are giving this uh, Arshna, uh, Mantrakshate. Arshna is tamarind we grow. Rice we are giving to every village. ಅಕ್ಕಿ ಒಂದ್ ಕಡೆ, ಅರ್ಶನ ಒಂದ್ ಕಡೆ, ಎರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ. ನಮ್ಮ ಅಕ್ಕಿನೇ ಮಂತ್ರಾಕ್ಷತೆ ಹೋಗ್ತಾ ಇದೆ.
ಅನ್ನಭಾಗ್ಯ.
ಹೋಗ್ಲಿ, ಒಳ್ಳೇದಾಗ್ಲಿ. ಇಲ್ಲಿಂದಲೇ ಪ್ರಾರ್ಥನೆ ಮಾಡೋಣ.
ಆಹ್ವಾನ ಇಲ್ವಾ ಸರ್?
ಅನ್ನ ಭಾಗ್ಯ ಯೋಜನೆದು ರಾಜ್ಯದ ಏನು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಬೊಮ್ಮಾಯಿ ಅವರು ಹೇಳಿದ್ದಾರೆ ಸರ್. ಕೇಂದ್ರದ ಮೋದಿ ಕೊಡ್ತಾ ಇರತಕ್ಕಂಥ ಅಕ್ಕಿ ಅಂತ ಸರ್.
ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಲ್ಲಪ್ಪ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದಿದ್ದೇ ಕಾಂಗ್ರೆಸ್ ಪಾರ್ಟಿ. ಬೊಮ್ಮಾಯಿ ಮರ್ತಿದ್ದಾರೆ. ಮನಮೋಹನ್ ಸಿಂಗ್ ರವರು, ಸೋನಿಯಾ ಗಾಂಧಿ ಅವರೇ ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ನ ತಂದಿದ್ದು. ಅದಕ್ಕೆ ತರಕಿನ ಮುಂಚಿತವಾಗಿ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಪಾಪ ಮರು ಶುರುವಾಗಿರ್ಬೇಕು ನನ್ನ ಫ್ರೆಂಡ್ಗೆ.
ಸರ್, ಕುಮಾರಸ್ವಾಮಿ ಅವ್ರಿಗೆ ಸೆಂಟ್ರಲ್ ಮಿನಿಸ್ಟರ್ ಮಾಡ್ತಾ ಇದ್ದಾರೆ ಅಂತ ಸರ್.
ಸರ್, ಈಗ ಇದು ನೈಸ್ ವಿಚಾರದಲ್ಲಿ ಸರ್ಕಾರ ಜಯಚಂದ್ರ ಅವರ ಬಾಯನ್ನ ಕಟ್ಟಿ ಹಾಕಿದೆ ಅನ್ನುವಂಥ ಆರೋಪವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಆ ತರದ ಪರಿಸ್ಥಿತಿ ಇದೆಯಾ? ಕಟ್ಟೆ ಬಾಯಿ ಕಟ್ಟಿ ಹಾಕುವಂತ ಪರಿಸ್ಥಿತಿ?
ನೋಡಪ್ಪ, I don't want ಈ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೋಗೋದು ಬೇಡ. ಬೇರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅದ್ರ ವಿಚಾರ ಡಿಬೇಟ್ ಮಾಡೋಣ. ಅಸೆಂಬ್ಲಿಯಲ್ಲಿ ಬನ್ನಿ ಅಂತ ಹೇಳಿದ್ರೆ ಯಾಕೆ ಬರ್ಲಿಲ್ಲ ಡಿಬೇಟ್ಗೆ? ಆಮೇಲೆ ಮಾತಾಡೋಣ ನಡಿ,
ಸರ್, ಲಾಸ್ಟ್ ದೇವೇಗೌಡರು ಒಂದು ಮಾತು ಹೇಳ್ತಾರೆ ಸರ್, ಸಿದ್ದರಾಮಯ್ಯ ಮತ್ತೆ ಡಿ ಕೆ she ಅವರಿಂದನೇ ಕಾಂಗ್ರೆಸ್ ಅಂತ್ಯ ಅಂತ.
ಮಾತಾಡೋಣ ಸಪ್ರೇಟ್. ಈಗ ರೈತರ ಬಗ್ಗೆ ನೋಡೋಣ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ.
ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ, ನೂರ ಮೂವತ್ತಾರು ಸೀಟ್ ಬಂದಿದೆ.
ಸರ್ sir
ಅಲ್ಲ ಸರ್, ಮಾಜಿ ಪ್ರಧಾನಿಗಳು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮ
ನೂರ ಮೂವತ್ತಾರು ಬಂದಿದೆ, ಇಬ್ಬರು ಇಂಡಿಪೆಂಡೆಂಟ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ. ನಮ್ಮ ಗೌರಿಬಿದನೂರವನು ಮತ್ತು ನಮ್ಮ ಹರಪನಹಳ್ಳಿ. ನೂರ ಮೂವತ್ತೆಂಟು ಆಗಿದೆ. ನೂರ ಮೂವತ್ತೆಂಟು ವರ್ಷ ಆಗಿದೆ ಕಾಂಗ್ರೆಸ್ಗೆ, ನೂರ ಮೂವತ್ತೆಂಟು ಶಾಸಕರಿದ್ದಾರೆ.
ಅಲ್ಲ ಸರ್, ಮಾಜಿ ಪ್ರಧಾನಿಗಳು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡೋ ಮಾತಾಡೋ ಇದರಿಂದ ಬೇರೆ ಏನಾದ್ರು ತಂತ್ರಗಾರಿಕೆ ಇದೆಯಾ?
ನೆನ್ಸ್ಕೊತಾ ಇರ್ಬೇಕಲ್ಲ ನಮ್ಮ, ನೆನ್ಸ್ಕೊಳ್ಳಿಲ್ಲ ಅಂತಂದ್ರೆ ಅವ್ರ ಸ್ಟ್ರೆಂತ್ ಇರಲ್ಲ, ಸ್ಫೂರ್ತಿ ಇರಲ್ಲ. ನೆನ್ಸ್ಕೊಳ್ತಾ ಇದ್ದಾಗ ಅವ್ರ ಆಶೀರ್ವಾದ, ಅವ್ರು ಏನ್ ಮಾತಾಡೋದು ನಾವು ಅವ್ರ ಆಶೀರ್ವಾದನೇ ಅಂತ ನಾವು ಚಿಂತೆ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ.
sir Kumaraswamy ಅವರನ್ನ Modi government ನಲ್ಲಿ ಕೇಂದ್ರ ಮಂತ್ರಿ ಮಾಡ್ತಾ ಇದ್ದಾರೆ.
So the family of the accused in Digehalli Kegehalli riots have met you yesterday regarding the release of the accused, the family of Digehalli
And they've, al- they've also submitted a memorandum to you, sir, yesterday regarding this.
Yes, they have met. The law will take its own.
Sir, a case has been registered.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ ಮೂರು ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ. ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಆರು ಎಂಟು ಒಂದು ಆರು ಎರಡು ನಾಲ್ಕು.